ನಮಸ್ತೆ, ನನ್ನ ಹೆಸರು ಆಶಾ ನೂಜಿ. ಕವನ ವಾಚನ ಪ್ರಸ್ತುತಪಡಿಸುವೆ. ರಚನೆ ಪಾರ್ವತಿಶಾಸ್ತ್ರೀಪುತ್ತೂರು. ಶೀರ್ಷಿಕೆ ಪ್ರಕೃತಿಯ ಚೆಲುವು. ನಿಶೆಯನು ಸರಿಸುತ ಉದಯಿಸಿದಾರವಿ, ನಿಶೆಯನು ಸರಿಸುತ ಉದಯಿಸಿದಾರವಿ, ಹೊನ್ನ ಕಿರಣವನು ಬೀರಿದನು, ಹೊನ್ನ ಕಿರಣವನು ಬೀರಿದನು. ದಿಸೆ ದಿಸೆಯಲಿ ರಂಗೇರಿಸಿಕೊಳ್ಳುತ್ತಲೇ, ದಿಸೆ ದಿಸೆಯಲಿ ರಂಗೇರಿಸಿಕೊಳ್ಳುತ್ತಲೇ, ವಸುದೆಗೆ ಮೆರಗನು ತಂದಿಹನು, ವಸುದೆಗೆ ಮೆರಗನು ತಂದಿಹನು. ಹಸುರಿನ ಗಿಡದಲ್ಲಿ ವಿಧ ವಿಧ ಬಣ್ಣದ, ಹಸುರಿನ ಗಿಡದಲ್ಲಿ ವಿಧ ವಿಧ ಬಣ್ಣದ ಕುಸುಮಗಳದು ಸೊಬಗೇನೆಂಬೆ, ಕುಸುಮಗಳದು ಸೊಬಗೇನೆಂಬೆ. ಅಸದಳವೆನಿಸದೆ ಬಣ್ಣಿಸೆ ಪದದಲ್ಲಿ, ಅಸದಳವೆನಿಸಿದೆ ಬಣ್ಣಿಸೆ ಪದದಲ್ಲಿ, ಕುಸುರಿ ಕೆಲಸವಿದು ಬೆರಗೆಂಬೆ, ಕುಸುರಿ ಕೆಲಸವಿದು ಬೆರಗೆಂಬೆ. ಮಿರಮಿರ ಮಿರುಗುವ ಬಣ್ಣದ ಹೂಗಳು, ಮಿರಮಿರ ಮಿರುಗುವ ಬಣ್ಣದ ಹೂಗಳು, ಹರಡಲು ಸುತ್ತ ಸುಗಂಧವನು, ಹರಡಲು ಸುತ್ತ ಸುಗಂಧವನು. ಅರಸುತ ಚಿಟ್ಟೆಗಳಲ್ಲಿಗೆ ಬಂದಿವೆ, ಅರಸುತ ಚಿಟ್ಟೆಗಳಲ್ಲಿಗೆ ಬಂದಿವೆ, ಹೀರಲು ಸವಿ ಮಕರಂದವನು, ಹೀರಲು ಸವಿ ಮಕರಂದವನು. ಸುಂದರ ಸುಮಗಳ ಜೊತೆಯಲ್ಲಿ ಸ ಸ್ಪರ್ಧೆಗೆ, ಸುಂದರ ಸುಮಗಳ ಜೊತೆಯಲ್ಲಿ ಸ್ಪರ್ಧೆಗೆ ನಿಂತಿವೆಯೇನೋ ಚಿಟ್ಟೆಗಳು, ನಿಂತಿವೆಯೇನೋ ಚಿಟ್ಟೆಗಳು. ಚಂದದ ಬಣ್ಣದ ರೆಕ್ಕೆಯ ನಗಲಿಸಿ ಬಂದಿಹ ಪಾತರಗಿತ್ತಿಗಳು, ಚಂದದ ಬಣ್ಣದ ರೆಕ್ಕೆಯ ನಗಲಿಸಿ ಬಂದಿಹ ಪಾತರಗಿತ್ತಿಗಳು. ಕಾಮನ ಬಿಲ್ಲಿನ ಬಣ್ಣವದೆಲ್ಲವ ತುಂಬಿಸಿ ಬರೆದರೆ ಚಿತ್ರವನು, ಕಾಮನ ಬಿಲ್ಲಿನ ಬಣ್ಣವದೆಲ್ಲವ ತುಂಬಿಸಿ ಬರೆದರೆ ಚಿತ್ರವನು. ಹೂಮನಸ್ಸಿನ ವಸುಮತಿಯ ಮಡಿಲಿಗೆ ಪ್ರಕೃತಿಯ ನೀಡಿದೆ ಶೋಭೆಯನು, ಹೂಮನಸ್ಸಿನ ವಸುಮತಿಯ ಮಡಿಲಿಗೆ ಪ್ರಕೃತಿಯು ನೀಡಿದೆ ಶೋಭೆಯನು. ಧನ್ಯವಾದಗಳು.